ಎಸ್, ಮಾತನಾಡೋದಕ್ಕೆ ಈಗ B J P M L C Ravikumar ಅವರು ಕೂಡ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ, ನಿಮಗೆ ವಿಚಾರ ಮುಟ್ಟಿದೆ ಅಂತ ಅನ್ಕೊಳ್ತೀನಿ, ಏನು ಹೇಳ್ತೀರಿ? ಅದು ಬೆಂಗಳೂರಿನಲ್ಲ ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆ ಇದು.
ಎಸ್, ಬೆಂಗಳೂರಿನಲ್ಲಿ ಏನ್ ಇವತ್ತು ನಡೆದಿದೆ ಆ ಘಟನೆ ನಾನು ಗ್ಯಾರಂಟಿ ಟಿವಿ ಮೂಲಕ ನನಗೆ ಗೊತ್ತಾಯ್ತು.
ಹ್ಮ್
ಇದು ಮೊದಲನೇದಲ್ಲ, ಆದ್ರೆ ಮೊದಲನೇದಲ್ಲ ಅಂತೇಳಿ ಮಾಮೂಲಿ ಅಂತ ಹೇಳಿ ಕೈ ಬಿಡಕ್ ಸಾಧ್ಯ ಇಲ್ಲ.
ಎಸ್ ಸರ್, ನಿಜ.
ಇವತ್ತೇನು ಗ್ಯಾರಂಟಿ ಟಿವಿನಲ್ಲಿ ಬಂದಿದೆ, ಆ ಏನು ಅಸಭ್ಯವಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದು, ಆಮೇಲೆ ಕಾನೂನನ್ನ ಕೈಗೆ ತೆಗೆದುಕೊಂಡಿರ್ತಕ್ಕಂಥದ್ದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಹಿಡಿದ ಒಂದು ದೊಡ್ಡ ಕೈಗನ್ನಡಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್ ಹೌದು, ಹ್ಮ್ ಹ್ಮ್
ಈ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ.
ಹ್ಮ್
ಅಕಸ್ಮಾತ್ ಇವ್ರಿಗೇನಾರು ಆ ಆಕ್ಟಿವಿಟಿ ಮತ್ತೆ ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ಳೋದು, ಮತ್ತೆ ಯಾರ ಬಗ್ಗೆನಾದ್ರು ಕ್ರಮ ತೆಗೆದುಕೊಳ್ಬೇಕು ಅಂತ ಆದ್ರೆ ಅದು ಹಿಂದೂಗಳಾಗಿರ್ಬೇಕು ಅಂತ, ಹಂಗಿದ್ರೆ ಮಾತ್ರ ಕ್ರಮ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್
ನಮ್ದೇ ನಮ್ ರಾಜ್ಯದೊಳಗೆ ಅಲ್ಪಸಂಖ್ಯಾತರು ಅಂತ ಆಗ್ಬಿಟ್ಟದ ಆಗ್ಬಿಟ್ರೆ ಸಾಕು, ಬಾರ ಕೂನ್ ಮಾಫ್, ಏನ್ ಬೇಕಾದ್ರೂ ಮಾಡಿರ್ಲಿ, ಅವ್ರಿಗೆ ಆ ಸ್ವಲ್ಪ ಒಂದ್ ದಿವಸ ಜೈ ಎಫ್ ಐ ಆರ್ ಆಗ್ಬೋದು, ಒಂದ್ ದಿವಸ ಎರಡು ದಿವಸ ಜೈಲಿಗೆ ಕಳಿಸ್ಬೋದು, ಬಾರಾ ಕೂನ್ ಮಾಫ್.
ಹ್ಮ್ ಹ್ಮ್
ಅದಕ್ಕಿಂತ ಹೈಯೆಸ್ಟ್ ನಮ್ಮ ರಾಜ್ಯದಲ್ಲಿ ಶಿಕ್ಷೆ ಆಗಕ್ ಸಾಧ್ಯ ಇಲ್ಲ.
ಹ್ಮ್
ಆ ಹಂತಕ್ಕೆ ತಲುಪಿಬಿಟ್ಟಿದೆ ಈ ಸರ್ಕಾರ.
ಅಂದ್ರೆ ನಿಮಗೆ ನಂಬಿಕೆನೇ ಇಲ್ಲ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ?
ಆದ್ರಿಂದ ಇಲ್ಲ, ಅವ್ರಿಗೆ ನಂಬಿಕೆ ನಂಬಿಕೆ ಇದೆ.
ಹಾ
ಏನಂದ್ರು ಕೂಡ ನಾವು ಹೊರಗಡೆ ಬರ್ತೀವಿ, ಹೆಚ್ಚು ಅಂದ್ರೆ ಎರಡು ದಿನ ಒಳಗ್ ಹೋಗಿ ಬರ್ಬೇಕ ಬರಕ್ ಬರ್ಬೇಕಾಗಬಹುದು, ಅದೇ ಹೈಯೆಸ್ಟ್ ಶಿಕ್ಷೆ.
ಹಾ ಹ್ಮ್
ಮತ್ತು ನಮಗೆ ಏನೇ ಆದ್ರೂ ಕೂಡ ಬೇಲಬಲ್ ಕೇಸೇ ಹಾಕ್ತಾರೆ, ಮತ್ತು ಹೊರಗಡೆ ಬರ್ತೀವಿ.
ಓಕೆ.
ಮತ್ತು ಒಳಗಡೆ ಹೋದ್ರು ಕೂಡ ಅಲ್ಲಿ ಬಿರಿಯಾನಿ ಟ್ರೀಟ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಇದು ಅವ್ರದೇ ಸರ್ಕಾರ, ಅವರೇ ಹೇಳ್ತಾರೆ ಏ ಹಮಾರ ಗೌರ್ಮೆಂಟ್ ಹೈ ಅಂತೇಳಿ.
ಹ್ಮ್
ಆದ್ರ ಹಾಗಾಗಿ ಇದು ಭಾರಾ ಕೂನ್ ಮಾಫ್, ಅವ್ರ ಏನ್ ಬೇಕಾದ್ರೂ ಮಾಡಿ ಅವ್ರದ್ದು ಮಾಡ್ಲಿ, ದಕ್ಕಿಸ್ಕೊಂಡ್ ಬರ್ತಾರೆ. ಹಸುವಿನ ಬಾಲ ಕತ್ತರಿಸ್ಬೋದು, ಹಸುವಿನ ಕೆಚ್ಚಲು ಕತ್ತರಿಸ್ಬೋದು, ರೇಪ್ ಮಾಡ್ಬೋದು ನಮ್ ಯುವತಿಯರ್ನ.
ಹ್ಮ್ ಹ್ಮ್
ಉದಾಹರಣೆಗೆ ಹುಬ್ಳಿನಲ್ಲೇ ನಡೆದಿರ್ತಕ್ಕಂಥ ನೇಹಾ ಹಿರೇಮಠ್ ಘಟನೆ ಏನಾಯ್ತು ನಮ್ಮೆಲ್ಲರಿಗೂ
ಹೌದು ಹ್ಮ್ ಹ್ಮ್ ಸರ್, ಈಗ ಬೆಂಗಳೂರಿನಲ್ಲಿ ಇಂಥ ಘಟನೆಗಳು ನಡೆದಾಗ ನಮಗೆ ಸಹಜವಾಗಿ ಒಂದು ಪ್ರಶ್ನೆ ಹುಟ್ಟುತ್ತೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿಬಿಟ್ಟಿದೆ ಅಂತ ಹೇಳಿ. ಇದೆಲ್ಲದರ ನಡುವೆ ಇಂಥವ್ರನ್ನ ಕಾಪಾಡಿಕೊಳ್ಳುವಂಥ ಮನಸ್ಥಿತಿಗಳು ನಮ್ಮ ಸುತ್ತಮುತ್ತ ಇದಾವಲ್ಲ.
ಖಂಡಿತ ಕಾಪಾಡ್ಕೊಳ್ಳೋದು, ರಕ್ಷಣೆ ಕೊಡೋದು, ಆ ಆಮೇಲೆ ಕೆಲವು ಸರಿ ಗೊತ್ತಾಗ ಗೊತ್ತಾಗೋ ರೀತಿನಲ್ಲಿ, ಕೆಲವು ಸರಿ ಗೊತ್ತಾಗದೆ ಇರೋ ರೀತಿನಲ್ಲಿ, ಏ ದೋ ದಿನ್ ರಹೋ ಪಾರ್ ಲೇಕೆ ಆಯಂಗೆ ಅಂತೇಳಿ ಅವ್ರಿಗೆ ಹೇಳಿ ಧೈರ್ಯ ತುಂಬ್ತಾರೆ.
ಹ್ಮ್ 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 ಹ್ಮ್
ಏನೇನು ಚಿಂತೆ ಮಾಡೋ ಅಗತ್ಯ ಇಲ್ಲ ಅವ್ರು.
ಹ್ಮ್
ಹಾಗಾಗಿ ಈ ಸರ್ಕಾರದಲ್ಲಿ ಅವರಿಗೆ ಸಂಪೂರ್ಣ ರಕ್ಷಣೆ ಇದೆ.
ಹ್ಮ್
ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ ಆಗೋದಕ್ಕೆ ಈ ಸರ್ಕಾರ ಬಿಡೋದಿಲ್ಲ. ಅವರ ಬೆನ್ನ ಹಿಂದೆ ನಿಂತ್ಕೊಂಡಿದೆ.
ಹ್ಮ್
ಅವರು ರೇಪ್ ಮಾಡ್ಬೋದು, ಅತ್ಯಾಚಾರ ಮಾಡಬಹುದು, ಅಪಹರಣ ಮಾಡ್ಕೊಂಡು ಹೋಗ್ಬೋದು, ಮದುವೆ ಆಗ್ಬೋದು ಕಾನೂನಿಗೆ ವಿರುದ್ಧವಾಗಿ.
ಹ್ಮ್
ಎಲ್ಲದಕ್ಕೂ ಕೂಡ ಈ ಸರ್ಕಾರ ಅವ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಳಲ್ಲ. ಇದು ಶತಸಿದ್ಧ, ಇದು ಎಲ್ಲರಿಗೂ ಗೊತ್ತಾಗಿರುವಂತ ವಿಷಯ.
ಹ್ಮ್
ಹಾಗಾಗಿ ನಾವು ಒಂದೇ ಇದ್ ಮಾಡ್ಬೇಕು, ಈ ಸರ್ಕಾರನ ಆದಷ್ಟು ಬೇಗ ಕಿತ್ತು ಒಗಿಬೇಕು, ಅವಾಗ್ಲೇ ಪರಿಹಾರ.
ಸರ್ ಸರ್ ನಿಮ್ಮ ನಿಲುವೇನು ಸರ್ ಈ ಘಟನೆ ಬಗ್ಗೆ ಈಗ?
ಅಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಈ ಸರ್ಕಾರಕ್ಕೆ ಕಣ್ಣು, ಕಿವಿ, ಮೂಗು, ಜ್ಞಾನ, ಏನಾರ ಕಲ್ಚರು, ಸಂಸ್ಕೃತಿ ಏನಾದ್ರು ಇದ್ರೆ ಕೂಡಲೇ ಅನ್ಬೇಲಬಲ್ ಕೇಸ್ ಹಾಕ್ಬೇಕು, ಜೈಲಿಗೆ ಕಳಿಸ್ಬೇಕು, ಕಂಬಿ ಎಳ್ಸಂಗ್ ಮಾಡ್ಬೇಕು.
ಹ್ಮ್ ಹ್ಮ್
ಈ ಸರ್ಕಾರಕ್ಕೆ ಮಾನ, ಮರ್ಯಾದೆ, ಗೌರವ, ಕಿಮ್ಮತ್ತು ಏನಾದ್ರು ಇದ್ರೆ ನಮ್ ರಾಜ್ಯದಲ್ಲಿ ಮಹಿಳೆಯರು ತಲೆ ಎತ್ಕೊಂಡು ಓಡಾಡಬೇಕು, ಸಮಾಜ ತಲೆ ಎತ್ಕೊಂಡು ಓಡಾಡಬೇಕು, ನಮ್ದು ಹೋಮ್ ಡಿಪಾರ್ಟ್ಮೆಂಟ್ ಜೀವಂತವಾಗಿದೆ ಅಂತಿದ್ರೆ, ಮತ್ತು ಪೊಲೀಸ್ ಅಧಿಕಾರಿಗಳು ನಮ್ ಕಾಕಿಗೆ ಏನಾರು ಗೌರವ ಇಂತ ಏನಾದ್ರು ಇದ್ರೆ ಮಾನ ಮರ್ಯಾದೆಯಿಂದ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
ಹ್ಮ್ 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 Okay okay thank you sir, thank you Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಎಸ್, ಇದು B J P M L C Ravikumar ಅವರ ಮಾತು.